ಆರೂವರೆ ಕೋಟಿ ಜನತೆ ನನ್ನ ಆಸ್ತಿ, ಇದು ನನ್ನ ಹೃದಯದಲ್ಲಿ ಇಟ್ಕೊಂಡಿದ್ದೇನೆ. ನಾನು ನಿನ್ನೆ ಹೇಳ್ತಾ ಇದ್ದೆ, ಸದಾಶಿವನಗರದಲ್ಲಿ ಪೂರ್ಣ ಪ್ರಜ್ಞಾ ಶಾಲೆ ಪಕ್ಕದಲ್ಲಿ ಮಂತ್ರಿಗಳಾದ ಮೇಲೆ ಐದು ಜನ ವಿಧವಾ ತಾಯಂದರು, ಐದು ಜನ ವಿಧವಾ ತಾಯಂದರು, ಅವರ ತಂದೆ ಸರ್ಕಾರಿ ನೌಕರರಾಗಿದ್ರು, ಎಲ್ಲ ಮಕ್ಕಳಿಗೂ ಮದುವೆ ಮಾಡಿದ್ರು. ಅಲ್ಲಮ ವೀರಭದ್ರಪ್ಪ ಅವರು ಇನ್ನೂ ಬದುಕಿರಬೇಕು. ಅಲ್ಲಮ ವೀರಭದ್ರಪ್ಪ ಅವರು ಎರಡ್ ಸಾವಿರದ ಹತ್ತರಲ್ಲಿ ಆ ಐದು ತಾಯಂದ್ರ ಹತ್ರ ಒಂದು ಸೈಟ್ ನ ಸೇಲ್ ಅಗ್ರಿಮೆಂಟ್ ಮಾಡ್ಕೋತಾರೆ. ಸೈಟ್ ನ ಸೇಲ್ ಅಗ್ರಿಮೆಂಟ್ ಮಾಡ್ಕೋತಾರೆ. ಆ ಸೈಟ್ಗೆ ಸಂಪೂರ್ಣ ದುಡ್ಡು ಕೊಡಲ್ಲ ಅಲ್ಲಮ ವೀರಭದ್ರಪ್ಪನವರು. ಹೆಸರನ್ನೇ ಹೇಳ್ತಾ ಇದ್ದೇನೆ ಇಲ್ಲಿ. ನಾನು ಮಾತನಾಡಬೇಕಾದ್ರೆ ದಾಖಲೆ ಇಲ್ಲದೆ ಮಾತಾಡೋದಿಲ್ಲ. ಮುಖ್ಯ ಈಗ ಮಂತ್ರಿ ಆದ ಮೇಲೆ ಎಷ್ಟೆಷ್ಟು ಗಂಟೆ ರಾತ್ರಿಲಿ ಆ ಕುಟುಂಬದ ತಾಯಂದ್ರನ್ನ ಒಬ್ಬೊಬ್ಬರನ್ನೇ ಕರೆಸಿ ಆಸ್ತಿಯನ್ನ ನೀವು ಬರ್ಸ್ಕೋಬೇಕಾದ್ರೆ ಎಷ್ಟೆಷ್ಟು ತಿಂಗಳು ತಗೊಂಡ್ರಿ ಒಬ್ಬೊಬ್ಬರಿಗೆ ಎದುರಿಸಿ ಬೆದರಿಸಿ ಅವ್ರ ಕೈಲಿ ರುಜುವು ಹಾಕ್ಸ್ಕೊಳ್ಳಿಕ್ಕೆ ಆ ಕೆಲಸ ಮಾಡ್ಕೊಂಡ್ ಬಂದಿದ್ದೇವೆ ನಾವು. ಗನ್ನಿಟ್ಟು ರಿಜಿಸ್ಟರ್ ಮಾಡಿಸ್ತಾರೆ, ಗನ್ನಿಟ್ಕೊಂಡು. ಇಂಥ ವ್ಯಕ್ತಿ ಚನ್ನಪಟ್ಟಣಕ್ಕೆ ಬಂದು ಕಳೆದ ಈಗ ಲೋಕಸಭೆ ಚುನಾವಣೆ ನಂತರ ಏನೋ ಚನ್ನಪಟ್ಟಣ ಉದ್ಧಾರ ಮಾಡ್ತೀನಿ ಅಂತ ಬಂದವರಿಗೆ ಅಣ್ಣ ತಮ್ಮಂದ್ರು ಈಗೇನೋ ಉದ್ಧಾರ ಮಾಡ್ತಾರಂತೆ. ನನಗೆ ಇಲ್ಲೇನೋ ಹೇಳ್ತಾ ಇದ್ರು, ನನಗೆ ಬೈರಾಪಟ್ಟಣದವರು, ಮಳೂರಿನವರು ಬೈರಾಪಟ್ಟಣದವರು ಹೇಳ್ತಾ ಇದ್ರು, ಈಗ ಅದು ಎಂತದೋ ನೀವು ಅರವತ್ತೆಪ್ಪತ್ತು ವರ್ಷದಿಂದ ಮನೆ ಕಟ್ಟಿ ಬದುಕ್ತಾ ಇದ್ರಲ್ಲ, ನಿಮ್ ಪೂರ್ವಿಕರು ಕಟ್ಟಿರೋ ಮನೆ, ಈಗ ಅವಕ್ಕೆಲ್ಲ ಹಕ್ಕುಪತ್ರ ಕೊಡಕ್ಕೆ ಈಗೆಲ್ಲ ಸರ್ವೆ ಮಾಡ್ತಾವ್ರಂತ. ಈಗ ಈಗ ಹಳ್ಳಿ ಮೇಲೆ ಬರ್ತಾವ್ರಂತೆ ಸರ್ವೆ ಮಾಡಕ್ಕೆ, ಹಕ್ಕುಪತ್ರ ಕೊಟ್ಟಿಲ್ವಂತೆ. ಅದಕ್ಕೆ ಈಗ ಈಗ ನೀವೇನು ನಿಮ್ ತಂದೆ ತಾಯಂದ್ರು ಆ ಜಮೀನುಗಳನ್ನ ಖರೀದಿ ಮಾಡಿ ಮನೆ ಕಟ್ಕೊಂಡವ್ರೆ, ಈಗ ಯಾವ ಹಕ್ಕುಪತ್ರ ಕೊಡಕ್ ಬಂದಿದೆಯಪ್ಪ? ಇಷ್ಟು ದಿವಸ ಏನ್ ಮಾಡ್ತಾ ಇದ್ರಿ? ಇಷ್ಟು ದಿವಸ ಏನ್ ಮಾಡ್ತಾ ಇದ್ರಿ? ಇದೇ ಇದು ಯಾಕೆ ನಿಮಗೆ ನಿಮ್ಗೆ ಹೇಳ್ತಾ ಇದ್ದೇನೆ ಅಂದ್ರೆ, ಇವ್ರು ಕೊಟ್ಟಿರೋ ಕೊಡುಗೆ ಏನು ಈ ಒಂದು ಜಿಲ್ಲೆಯಲ್ಲಿ? ನಿಖಿಲ್ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು, ದೇವೇಗೌಡರ ಕಾಲದಲ್ಲಿ ಇಗ್ಗಲೂರು ಜಲಾಶಯ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂದಿದ್ರು. ಇಗ್ಗಲೂರು ಜಲಾಶಯವನ್ನ ಕಟ್ಟಲೇಬೇಕು ಅಂತ ದೇವೇಗೌಡರು ಆರೋ ಬೆಲೆ ಮತ್ತು ಇಗ್ಗಲೂರು ಜಲಾಶಯ ಕಟ್ತಕ್ಕಂತ ತೀರ್ಮಾನ ನೀರಾವರಿ ಸಚಿವರಾಗಿ ಏನು ಮಾಡಿದ್ರು. ಅದರ ಪ್ರತಿಫಲ ಇವತ್ತು ಇಗ್ಲೂರಿನಲ್ಲಿ ನೀರು ನೋಡ್ತಾ ಇದ್ದೇವೆ. ವಿಜಯೇಂದ್ರ ಅವರು ಮಾತನಾಡಿದ್ರು, ಯಡಿಯೂರಪ್ಪನವರು ಮಾತನಾಡಿದ್ರು, ಅಶೋಕ್ ಅವರು ಮಾತನಾಡಿದ್ರು. ಇವತ್ತು ನಾನು ಇಲ್ಲ ನಾಯಕರುಗಳ ಹೆಸರನ್ನ ಹೇಳಲಿಲ್ಲ, ಸಮಯ ಆಗಿದೆ ಅಂತ ಹೇಳಿ ಯಾರು ಅನ್ಯತಾ ಭಾವಿಸಬೇಡಿ. ಇವತ್ತು ಯಾವ ಒಂದು ಹೋರಾಟ ಇದೆ, ನಮ್ಮ ವೈಯಕ್ತಿಕವಾದಂತಹ ಆಸೆ ಆಕಾಂಕ್ಷೆಗಳಿಗಲ್ಲ. ಪೆಟ್ರೋಲ್ ಬೆಲೆ ಎಲ್ಲಿಗೆ ಹೋಗಿದೆ, ಡೀಸೆಲ್ ಬೆಲೆ ಎಲ್ಲಿಗೆ ಹೋಗಿದೆ, ಮೂರು ಮೂರು ರೂಪಾಯಿ ಏರಿಕೆ ಮಾಡಿದ್ರು ಸೆಸ್ನ ದರವನ್ನ. ಹಾಲಿನ ದರ ಇವತ್ತು ರೇಟ್ ಜಾಸ್ತಿ ಮಾಡಿದ್ರು, ಆದ್ರೆ ರೈತರಿಗೆ ಕೊಡ್ಲಿಲ್ಲ ದುಡ್ಡನ್ನ. ಅದೆಂತದೋ ಐವತ್ತು ಎಂ ಎಲ್ ಅಂತೆ, ಇಪ್ಪತ್ತು ಎಂ ಎಲ್ ಅಂತೆ. ಜೈ ಜೈಮುತ್ತು ಹೇಳ್ಬೇಕಂತ. ಬೋನಸ್ ಹಣ ಒಂದು ವರ್ಷ ಆಯ್ತು, ಇನ್ನೂ ಕೊಡ್ಲಿಲ್ಲ. ಇವತ್ತೇನಾದ್ರೂ ಪ್ರೋತ್ಸಾಹಧನ ಅಂತಕ್ಕಂಥದ್ದನ್ನ ಕೊಡಬೇಕು ಅಂತ ಚಿಂತನೆ ಮಾಡಿದ್ದು ಇಲ್ಲಿ ಕೂತಿದ್ದಾರೆ ರೈತನ ಮಗ ಯಡಿಯೂರಪ್ಪನವರು. ಅವರು ಮುಖ್ಯಮಂತ್ರಿಗಳಾದಾಗ ಮೊದಲನೇ ಬಾರಿಗೆ ರೈತರಿಗೆ ಪ್ರೋತ್ಸಾಹಧನವಾಗಿ ಎರಡು ರೂಪಾಯಿಯನ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದು ಬಿಜೆಪಿ ಸರ್ಕಾರದಲ್ಲಿ ಯಡಿಯೂರಪ್ಪನವರ ನಾಯಕತ್ವದಲ್ಲಿ. ಇವತ್ತು ನಮ್ಮ ಚನ್ನಪಟ್ಟಣದಲ್ಲಿ ಕೆರೆಗಳನ್ನು ತುಂಬಿಸ್ತಕ್ಕಂಥ ಕೆಲಸ ಇವತ್ತಾಗಿದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಲಿಲ್ಲ. ಸದಾನಂದ ಗೌಡರು, ಬಸವರಾಜ ಬೊಮ್ಮಾಯಿ ಅವರು, ಕುಮಾರಸ್ವಾಮಿ ಅವರು ಕಾರಣ ಇದ್ದಾರೆ ಅನ್ನೋದನ್ನ ಚನ್ನಪಟ್ಟಣ ತಾಲೂಕಿನ ಜನ ಮರಿಬೇಡಿ. ಯೋಗೀಶ್ ಅವರದು ಅವತ್ತು ಸರ್ಕಾರದಲ್ಲಿ ಮಂತ್ರಿಯಾಗಿ ಪ್ರಾರಂಭಿಕ ಹಂತದಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋದಿಲ್ಲ ಅಂತ ಹೇಳಲ್ಲ. ಆದರೆ ಅವತ್ತು ನೀರಾವರಿ ಯೋಜನೆಗಳ ಕೆರೆಗಳನ್ನ ಚನ್ನಪಟ್ಟಣದಲ್ಲಿ ತುಂಬಿಸ್ತಕ್ಕಂಥದ್ದು ಕಾಂಗ್ರೆಸ್ನ ಶಿವಕುಮಾರ್ ಬಂದು ನೀರು ತುಂಬಿಸ್ಲಿಲ್ಲ, ಡಿ ಕೆ ಸುರೇಶ್ ಬಂದು ತುಂಬಿಸ್ಲಿಲ್ಲ. ತುಂಬಿಸಿದ್ದು ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿ, ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿ ನೂರ ಇಪ್ಪತ್ತು ಕೆರೆ ತುಂಬಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ ನೀರನ್ನು. ಇದೆಲ್ಲ ಇತಿಹಾಸಗಳಿದೆ. ಇವತ್ತು ಯಾವ ಸರ್ಕಾರ ದಲಿತರ ಬಗ್ಗೆ ದಲಿತರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ, ದಲಿತರ ರಕ್ಷಕರು ಅಂತ ಹೇಳ್ತಾ ಇದ್ದಾರೆ, ಏನಾಗಿದೆ? ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಯಾವ ಒಂದು ಬಡ ಕುಟುಂಬದ ಪರಿಶಿಷ್ಟ ವರ್ಗದ ಜನತೆಗೆ ಇವತ್ತು ಅವರ ಬದುಕಿಗೆ ದಾರಿ ಮಾಡಬೇಕಾಗಿತ್ತು, ಆ ಹಣವನ್ನು ದರೋಡೆ ಮಾಡಿ ಬೇರೆ ಕಳಿಸ್ಕೊಂಡು ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡಿ ಹಣ ದೋಚಿರ್ತಕ್ಕಂಥ ಶಿವಕುಮಾರ್ ಅವರೇ, ಇಲ್ಲಿ ಬಂದು ಚರ್ಚೆ ಮಾಡ್ತೀರಾ ದಲಿತರ ಬಗ್ಗೆ? ಸಿದ್ದರಾಮಯ್ಯನವರೇ, ದಲಿತರ ಬಗ್ಗೆ ಚರ್ಚೆ ಮಾಡ್ತೀರಾ? ಹೇಳ್ತೀರಿ ವಿಧಾನಸಭೆಯಲ್ಲಿ, ಇಲ್ಲ ಇಲ್ಲ ನೂರ ಎಂಬತ್ತೇಳು ಕೋಟಿ ನಾವು ದುಡ್ಡು ತಿಂದಿಲ್ಲ, ದುಡ್ಡು ಬಂದಿಲ್ಲ, ಒಂದ್ ಒಂದ್ ವರ್ಷ ಆಯ್ತು. ಏನಣ್ಣ ಒಬ್ರು ಮಾತಾಡಿ. ಹಾ ಹಾ ಅದೇ ಗೊತ್ತಾಯ್ತು. ಈಗ ಗೃಹಲಕ್ಷ್ಮಿ ಯೋಜನೆ ದುಡ್ಡಿಲ್ಲ, ಯುವನಿಧಿ ದುಡ್ಡು ಇಲ್ಲ, ಗೊತ್ತು ನನಗೆ. ಹಾ, ಬೆಲೆ ಏರಿಕೆ, ಬೆಲೆ ಏರಿಕೆನೂ ಏನಾಗ್ತದೆ ನೋಡ್ತಾ ಇದ್ದೀರಿ. ಅಶೋಕ್ ಅವ್ರು ಮಾತನಾಡ್ಬೇಕಾದ್ರೆ ಹೇಳಿದ್ರು, ಸೈಟಿಂದ ಸೈಟಿಂದ ಬಹಳ ವಿಷಯಗಳನ್ನ ಮಾತಾಡೋ ಸ್ವಲ್ಪ ಇನ್ನೂ ಮುಂದೆ ಹೋಗ್ಬೇಕಾಗಿದೆ. ಮಾತಾಡೋದು ಫ್ರೀಯಾಗಿ ಮಾತಾಡೋದು. ಇಲ್ಲಿ ನಾನು ಇವತ್ತು ಯಾವ ದಲಿತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದರು ಸಂವಿಧಾನವನ್ನ ಇವತ್ತು ಸಂಪೂರ್ಣವಾಗಿ ತಿರುಚ್ತಾರೆ ಅಂತಕ್ಕಂಥದ್ದು ನಾನು ನರೇಂದ್ರ ಮೋದಿ ಅವರ ಮೇಲೆ ಹೇಳಿದ್ರು. ಇದೇ ಕಾಂಗ್ರೆಸ್ ಸರ್ಕಾರ ಯಾವ ದಲಿತನ ಕುಟುಂಬಗಳಿಗೆ ಆರ್ಥಿಕ ನೆರವನ್ನ ಕೊಡಬೇಕಾಗಿತ್ತು, ಆ ಹಣವನ್ನ ಲೂಟಿ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯವರ ಸರ್ಕಾರ ಒಂದು ಕ್ಷಣ ಈ ರಾಜ್ಯದಲ್ಲಿ ಇರಬೇಕಾ? ಈ ನಾಡಿನ ಜನತೆ, ನನ್ನ ದಲಿತ ಬಂಧುಗಳು ತೀರ್ಮಾನ ಮಾಡಬೇಕು. ಅದಷ್ಟೇ ಅಲ್ಲ, ಮೊನ್ನೆ ದಿನ ಕಲಬುರಗಿನಲ್ಲಿ ಕಲಬುರಗಿನಲ್ಲಿ ಪರಶುರಾಮ ಪರಶುರಾಮ ಅಂತಕ್ಕಂಥ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಇವತ್ತು ವರ್ಗಾವಣೆ ದಂಧೆನಲ್ಲಿ ಮೂವತ್ತು ಲಕ್ಷ ದುಡ್ಡನ್ನ ತಗೊಂಡು ಆ ಸಬ್ ಇನ್ಸ್ಪೆಕ್ಟರ್ ಹತ್ರ ಕೆಲಸ ಮಾಡದೆ ಅವಮಾನ ಮಾಡಿ ಸಂಕಷ್ಟಕ್ಕೆ ಒಳಗಾಗಿ ಹೃದಯದ ಒಂದು ಆಘಾತಕ್ಕೆ ಒಳಗಾಗಿ ಪ್ರಾಣ ಹೋಗಿದೆ. ನಿಮ್ಮ ಯೋಗ್ಯತೆಗೆ ಯಾರಾದರೂ ಆ ಕುಟುಂಬಕ್ಕೆ ಸಾಂತ್ವನ ಹೇಳಲಿಕ್ಕೆ ಹೋದರ? ಅದು ದಲಿತ ಸಮಾಜದ ಒಬ್ಬ ಸರ್ಕಾರಿಯ ನೌಕರ. ಎಫ್ ಐ ಆರ್ ಹಾಕಬೇಕಾದ್ರೆ ಅಶೋಕ್ ಹೋಗಬೇಕಾಯ್ತಲ್ಲಿ, ನಾವಿಲ್ಲಿ ಧರಣಿ ಮಾಡಬೇಕಾಯ್ತು ಆ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ದಕ್ಕೆ. ಇವತ್ತೇನೋ ಎಫ್ ಐ ಆರ್ ಹಾಕಿದ್ದೀರಿ ಸಿದ್ದರಾಮಯ್ಯನವರೇ, ಪರಮೇಶ್ವರ್ ಅವರೇ. ನಿನ್ನೆ ದಿನ ಶಾಸಕ ಮತ್ತು ಶಾಸಕನ ಮಗ ನಿಮ್ಮ ಮುಖ್ಯಮಂತ್ರಿ ಮನೆಗೆ ಬರ್ತಾರೆ, ಅಲ್ಲಿ ಪೊಲೀಸ್ ಇಲಾಖೆ ಇಲ್ಲ ಮುಖ್ಯಮಂತ್ರಿ ಮನೆಯಲ್ಲಿ, ಯಾವ ಕಾರಣಕ್ಕೆ ಅರೆಸ್ಟ್ ಮಾಡಿಲ್ಲ? ನಿಮ್ಮೊಂದು ಸರ್ಕಾರವ ಎಫ್ ಐ ಆರ್ ಆದ ಮೇಲೆ ಯಾತಕ್ಕೆ ಅರೆಸ್ಟ್ ಮಾಡಲಿಲ್ಲ? ನೀವು ನಿಮ್ಮ ಮನೆ ಕರ್ಕೊಂಬಂದು ಕೂರಿಸ್ಕೊಂಡಿದ್ದೀರಿ. ಇದು ನೀವು ದಲಿತರು ಕೂಡ ರಕ್ಷಣೆನ ಕೇಳಿಕ್ ಬಯಸ್ತಾ ಇದ್ದೇನೆ. ಅದೆಂತದೋ ಇದು ನೆಲಮಾಡ ಬಾಡಿಗೆ ಬೆಂಗಳೂರಲ್ಲಿ ಆರ್ ಟಿ ಸಿಗೆ ಐವತ್ತು ರೂಪಾಯಿ. ಆರ್ ಟಿ ಸಿ ಅಷ್ಟೇ ಅಲ್ಲ, ಈಗ ಹೇಳಿದ್ರಲ್ಲ ಟ್ರಾನ್ಸ್ಫಾರ್ಮರ್ಗೆ, ನಮ್ಮ ಕಾಲದಲ್ಲಿ ನಾವು ಯಡಿಯೂರಪ್ಪನವರು ಹತ್ತು ಸಾವಿರ ಹದಿನೈದು ಸಾವಿರ ಕೊಡ್ತಾ ಇದ್ದು ಟ್ರಾನ್ಸ್ಫಾರ್ಮರ್ನ. ಇವತ್ತು ಎರಡೂವರೆ ಲಕ್ಷ ಮೂರು ಲಕ್ಷ. ಇವರು ರೈತರ ಬಗ್ಗೆ ಉದ್ಧಾರ ಮಾಡೋರು, ರೈತರನ್ನ ಉದ್ಧಾರ ಮಾಡೋರು ಹೇಳ್ತಾರಲ್ಲ. ಇಲ್ಲೆಲ್ಲ ಇದೆ ನೋಡಿ, ಮತ್ತಿಕೆರೆಯಲ್ಲಿ ಯಾರು ಬಂದಿದ್ದೀರಿ ಇಲ್ಲಿ? ಮತ್ತಿಕೆರೆ ನಮ್ಮ ಜನ ಇದ್ದೀರಾ ಇಲ್ಲಿ? ಮತ್ತಿಕೆರೆ ಅವರು ಮತ್ತಿಕೆರೆ ರೈಲ್ವೆ ಸ್ಟೇಷನ್ ಹತ್ರ ಏನೊಂದು ಚಿನ್ನ ಹಳದಿನಾದ್ರು ತಂದಲ್ಲಿಟ್ಟವ್ರ, ಏನಿಟ್ಟವರಲ್ಲಿ? ಹಾ, ದಿಂಡು ದಿಂಡು ಏನಣ್ಣ ಫೋಟೋ ಕೊಡೋಣ ಇಲ್ಲಿ. ಏನು ಚನ್ನಪಟ್ಟಣ ಉದ್ಧಾರ ಮಾಡಕ್ ಬಂದವ್ರೀಗ, ಚನ್ನಪಟ್ಟಣ ಉದ್ಧಾರ ಮಾಡಕ್ಕೆ ಮತ್ತಿಕೆರೆ ಮತ್ತಿಕೆರೆ ರೈಲ್ವೆ ಸ್ಟೇಷನ್ ದಿನ ರಾತ್ರಿ ಎಷ್ಟು ಹೋಯ್ತಾ ಇದೆ ಕನಕಪುರದಿಂದ. ಇದಕ್ಕೇನಾದ್ರೂ ಲೆಕ್ಕ ಇದೆಯಾ?
ಲೆಕ್ಕ ಇದೆಯಾ? ಬೆಂಗಳೂರಿನಲ್ಲಿ ಅಯ್ಯೋ ಅಯ್ಯೋ ನಮ್ ಶಿವಕುಮಾರ್ ಒಂದ್ಸಲ ಅಧಿಕಾರ ಹಿಡಿಬೇಕು, ಮುಖ್ಯಮಂತ್ರಿ ಇಡ್ಬೇಕಪ್ಪ ಅಂತ ಆಶೀರ್ವಾದ ಮಾಡಿದ್ರು. ಈಗ ಆಶೀರ್ವಾದ ಮಾಡಿದವು ಅಲ್ಲಿ ಬೆಂಗಳೂರಿನಲ್ಲಿ ನನ್ನ ಹತ್ರ ಬಂದಿದ್ರು, ಅಣ್ಣಾ ಅವನ ಮನೆ ಹಾಳಾಗೋಗ, ನಮ್ ಜೀವನನೇ ಹಾಳು ಮಾಡ್ಬಿಟ್ಟ. ಇದು ಒಂದು ಬದುಕ, ಇದು ಇದೊಂದು ಬದುಕ. ಇದು ನನ್ನ ಬಗ್ಗೆ ಚರ್ಚೆ ಮಾಡ್ತೀರಾ? ತಯಾರಾಗಿದ್ದಾನೆ, ಪ್ರಾಮಾಣಿಕವಾಗಿದ್ದಾನೆ. ರಾಜಕೀಯ ಮಾಡ್ಲಿಕ್ಕೆ ನಾವೇನು ಮನೆ ದುಡ್ಡು ತಂದಿಲ್ಲ. ರಾಜಕೀಯ ಮಾಡ್ಬೇಕಾದ್ರೆ ಎಸ್, ಯಾರಿಗಾದ್ರೂ ನಾಲ್ಕು ಜನಕ್ಕೆ ಬೇಡ್ತೀವಿ. ಹಾಗಂತ ಹೇಳಿ ಅಧಿಕಾರದಲ್ಲಿದ್ದಾಗ ನಮ್ಮ ಸಹಿಗಳನ್ನ ಮಾರಾಟಕ್ಕಿಟ್ಟು ರಾಜಕೀಯ ಮಾಡಿಲ್ಲ ಈ ಕುಮಾರಸ್ವಾಮಿ. ನೀವೇನೇನು ಮಾಡಿದಿರಿ? ಬರ್ತಿದ್ದಂಗೆ ಬೆಂಗಳೂರಿನಲ್ಲಿ ಅದೆಂಥದೋ ಸ್ಕ್ವೇರ್ ಫೀಟ್ಗೆ ನೂರು ರೂಪಾಯಿ ಅಂತೆ. ದುಡ್ಡಿಗೂ ಒಂದು ಇತಿಮಿತಿ ಇದೆ. ಕಸ ಎತ್ತದಕ್ಕೂ ಹದಿನೈದು ಸಾವಿರ ಕೋಟಿ ಕಮಿಷನ್ ಕಸ ಎತ್ತದಕ್ಕೆ ಬೆಂಗಳೂರಿನಲ್ಲಿ. ಇದಕ್ಕೆ ಇವರಿಗೆ ಓಟ್ ಹಾಕ್ತೀರಾ? ಇಲ್ಲೇ ಅರ್ಥ ಮಾಡ್ಕೊಳ್ಳಿ. ಯಾವೊಂದು ಆನೆಯ ತುಳಿತದಲ್ಲಿ ಒಳಕಾಗಿ ನನ್ನ ರೈತರು ಬೆಳೆ ಹಾಳು ಮಾಡ್ಕೊತಾ ಇದ್ದೀರಿ, ನನ್ನ ರೈತರು ಪ್ರಾಣ ಹೋಗ್ತಾ ಇದೆ ನೀರು ಬಿಡಕ್ ಹೋಗಿ. ನಾನು ಮುಖ್ಯಮಂತ್ರಿ ಇದ್ದಾಗ ಎರಡ್ ಸಾವಿರದ ಹದಿನೆಂಟು ನೂರು ಕೋಟಿ ಹಣ ಕೊಟ್ಟೆ ಆ ರೈಲ್ವೆ ಲೈನ್ಗಳನ್ನ ಕಾಮ್ ಇದನ್ನು ಹಾಕ್ಲಿಕ್ಕೆ ಸೆಕ್ಯೂರಿಟಿಗೆ. ಆಮೇಲೆ ಒಂದು ರೂಪಾಯಿ ಬಂತ ರೈತರ ಬದುಕಲಿಕ್ಕೆ. ಮೊನ್ನೆ ದಿನ ನಾನು ಡಾಕ್ಟರ್ ಮಂಜುನಾಥ್ ಅವರು, ಕೇಂದ್ರದ ರೈಲ್ವೆ ಮಂತ್ರಿಗಳು ಭೇಟಿ ಮಾಡಿ ಇವತ್ತು ನಮಗೆ ರೈಲ್ವೆ ಗರ್ಡರ್ಸ್ನ ಕಡಿಮೆ ರೇಟ್ಗೆ ನಮಗೆ ಕೊಡ್ತಕ್ಕಂಥ ಮುಖಾಂತರ ನಮ್ಮ ರೈತರ ಪ್ರಾಣ ಉಳಿಸ್ಲಿಕ್ಕೆ ದಯವಿಟ್ಟು ಹೆಚ್ಚಿನ ರೀತಿಯಲ್ಲಿ ಇವತ್ತು ಉಪಯೋಗ ಮಾಡದೇ ಇರತಕ್ಕಂಥ ರೈಲ್ವೆ ಲೈನ್ ನಮಗೆ ಇವತ್ತು ಕೊಡ್ತಕ್ಕಂಥದ್ದಕ್ಕೆ ದಯವಿಟ್ಟು ಮನಸ್ಸು ಮಾಡಿ ಅಂತ ಹೇಳಿ ಡಾಕ್ಟರ್ ಮಂಜುನಾಥ್ ಅವರು ನಾನು ಇಬ್ಬರು ಮೂರು ದಿನಗಳ ಹಿಂದೆ ಹೋಗಿ ರೈಲ್ವೆ ಮಂತ್ರಿ ಅಶ್ವಿನ್ ಅವ್ರನ್ನ ಭೇಟಿ ಮಾಡಿ ಒಪ್ಪಿಸಿದ್ದೇವೆ. ಈ ಸರ್ಕಾರಕ್ಕೆ ಯೋಗ್ಯತೆ ಇದ್ರೆ ಅವರು ಕಡಿಮೆ ದರದಲ್ಲಿ ಕೊಡ್ತಕ್ಕಂಥ ಆ ರೈಲ್ವೆಯ ಗಾರ್ಡ್ಸ್ನ ತೆಗೆದುಕೊಂಡು ಹಣ ಕಟ್ಟಿ ತಂದು ಮೊದಲು ರೈತರನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಪ್ಪ, ಆಮೇಲೆ ಚನ್ನಪಟ್ಟಣ ಚುನಾವಣೆ ನಡೆಸ್ಕೊಳ್ಳೋದ ನಿಧಾನಕ್ಕೆ. ಆ ಥರ ಏನಿಲ್ಲ ನನಗೆ. ಏನು ನಾನು ರಾಜೀನಾಮೆ ಕೊಟ್ಟ ತಕ್ಷಣ ಏ ಇರ್ರಿ, ಗೊತ್ತು ಗೊತ್ತಾ ನನಗೆ, ಗೊತ್ತು ಕೂತ್ಕೊಳ್ಳಪ್ಪ. ನಿಮಗೆ ಹೆಸರು ಕೇಳ್ತೀನಿ ಕೇಳಿ, ನೀವೇನ್ ಹೇಳ್ತಾ ಇದ್ದೀರಿ ಹೇಳ್ತಾ ಇದ್ದೇನೆ, ನೀವ್ ಏನೇನು ಮಾಡ್ತಾ ಇದ್ದೀರಿ ಗೊತ್ತಿದೆ ನನಗೆ, ನೀವೇನೇನು ನಡೆಸಿದ್ದೀರಿ. ನಿನ್ನೆ ಬಿಜೆಪಿಯ ಪಕ್ಷದ ಬಾವುಟ ಇಟ್ಕೊಂಡು ಸಮಾನ ಮನಸ್ಕರ ಸಭೆ ಕರೀತೀರಾ? ನಿಮಗೆ ಪಕ್ಷದ ನಿಯತ್ತಿದೆಯಾ? ಗೊತ್ತಿದೆ ನನಗೆಲ್ಲ, ನಾನು ಎಲ್ಲಿದ್ರು ವಿಷಯ ಗೊತ್ತಾಗ್ತದೆ. ಅದೆಲ್ಲ ಇರ್ಲಿ ಮಾತಾಡ್ತೀನಿ, ಅದೆಲ್ಲ ಇರ್ಲಿ ಮಾತಾಡೋಣಂತ. ನಾನು ಸೀಟನ್ನ ಕೊಡೋದು, ಸೀಟನ್ನ ಇಲ್ಲಿ ಯಡಿಯೂರಪ್ಪನವ್ರು ಕೂತಿದ್ದಾರೆ. ನಾವು ಈ ಪಕ್ಷ ಉಳಿಬೇಕು, ಎನ್ ಡಿ ಎ ಪಕ್ಷ, ಎನ್ ಡಿ ಎ ಪಕ್ಷದ ಅಭ್ಯರ್ಥಿ ಗೆಲ್ಲಬೇಕು, ಎನ್ ಡಿ ಎ ಪಕ್ಷಕ್ಕೆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು, ಪ್ರಾಮಾಣಿಕೆಯಿಂದ ಕೆಲಸ ಮಾಡಬೇಕು. ಯಾವುದೇ ರೀತಿಯ ಗೊಂದಲ ಇಲ್ಲ.
ಇವತ್ತು ಕಾಂಗ್ರೆಸ್ನವರು ಏನೇನು ಮಾಡ್ತಾ ಇದ್ದಾರೆ ಗೊತ್ತಿದೆ, ಏನೇನು ಮಾಡ್ತಾ ಇದ್ದಾರೆ ಗೊತ್ತಿದೆ ನನಗೆ ಕಾಂಗ್ರೆಸ್ನವರು. ಅದರಿಂದ ನಾನು ಈ ಕ್ಷೇತ್ರ ಉಳಿಸ್ಕೊಳ್ಳೇಬೇಕು. ನನ್ನನ್ನ ನಿಮ್ಮ ಒಂದು ಕನಕಪುರದ ನಮ್ಮ ಚನ್ನಪಟ್ಟಣದ ಕಾರ್ಯಕರ್ತರು ನನ್ನನ್ನು ನಿಲ್ಲಬೇಕು ಅಂತ ಹೇಳಿ ಇಲ್ಲಿ ನಿಲ್ಲಿಸ್ಕೊಂಡು ನನ್ನ ಚನ್ನಪಟ್ಟಣದ ತಂದೆ ತಾಯಿಂದ್ರು ಏನು ಆಶೀರ್ವಾದ ಮಾಡಿದ್ದೀರಿ, ಈ ಸೀಟನ್ನ ಕಾಂಗ್ರೆಸ್ಗೆ ಬಿಟ್ಕೊಡ್ಲಿಕ್ಕೆ ನನ್ನ ಕಾರ್ಯಕರ್ತರು ನನಗೆ ಆಶೀರ್ವಾದ ಮಾಡಿಲ್ಲ. ಈ ಸೀಟ್ನಲ್ಲಿ ಎನ್ ಡಿ ಎ ಅಭ್ಯರ್ಥಿ ಯಾರನ್ನು ತೀರ್ಮಾನ ಮಾಡಿದ್ರು ನಾವು ಗೆಲ್ತಕ್ಕಂಥ ಕೆಲಸ ಆಗಬೇಕು, ನಾವು ಗೆಲ್ತಕ್ಕಂಥ ಕೆಲಸ ಆಗಬೇಕು. ಅದರಿಂದ ಇವತ್ತು ನಾನು ಚನ್ನಪಟ್ಟಣದ ಮಹಾಜನತೆಗೆ ಮನವಿ ಮಾಡ್ತೇನೆ. ಇನ್ನು ಬಹಳ ದೂರ ಪಾದಯಾತ್ರೆ ಮಾಡೋದಿಲ್ಲ. ನಾನು ಯಾವುದೇ ಕಾರಣಕ್ಕೂ ಈ ಸರ್ಕಾರದ ವಿರುದ್ಧ ವೈಯಕ್ತಿಕವಾಗಿ ನಮ್ಮ ಹೋರಾಟ ಅಲ್ಲ, ನನ್ನ ನಾಡಿನ ಜನತೆಯ ಬದುಕಿನ ಹೋರಾಟ. ಯಾವ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ಮೊದಲನೆಯ ಒಂದು ಸೈನ್ ಹಾಕಿದ್ದು ನಮ್ಮ ರೈತರಿಗೆ ಯಾವ ಒಂದು ಆರು ಸಾವಿರ ರೂಪಾಯಿಗಳನ್ನ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಕೊಡ್ತಕ್ಕಂಥ ನಿರ್ಧಾರವನ್ನ ಕೇಂದ್ರ ಸರ್ಕಾರ ಮಾಡಿದ್ರು. ಯಡಿಯೂರಪ್ಪನವರು ಅವರು ಎರಡನೇ ಮೂರ್ ನಾಲ್ಕನೇ ಬಾರಿ ಮುಖ್ಯಮಂತ್ರಿ ಆದಾಗ ಆರು ಸಾವಿರ ರೂಪಾಯಿ ಜೊತೆಗೆ ನಾಲ್ಕು ಸಾವಿರ ರೂಪಾಯಿಗಳನ್ನ ಕೊಡೋದ್ರ ಮುಖಾಂತರ ನನ್ನ ರೈತರ ಆರ್ಥಿಕ ಚಟುವಟಿಕೆಯನ್ನ ಇವತ್ತು ಉಳಿಸಬೇಕು ಅಂತ ತೀರ್ಮಾನ ಮಾಡಿದ್ದು. ಈಗ ಕಾಂಗ್ರೆಸ್ ಸರ್ಕಾರ ಬಂದು ಯಡಿಯೂರಪ್ಪನವ್ರ ಕಾಲದಲ್ಲಿ ಕೊಡ್ತಕ್ಕಂಥ ನಾಲ್ಕು ಸಾವಿರ ಹಣವನ್ನು ಕಿತ್ತಾಕಿದ್ದಾರೆ. ಇವತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಆಯ್ಕೆಯಾಗಿ ಮೊದಲನೆಯ ಸಹಿ ಹಾಕಿದ್ದು ನಾನು ಕ್ಯಾಬಿನೆಟ್ನಲ್ಲಿದ್ದೆ, ಮೊದಲನೆಯ ಸಹಿಯನ್ನು ಹಾಕಿದ್ದು ನರೇಂದ್ರ ಮೋದಿ ಅವರು. ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಈ ನಾಡಿನ ರೈತರಿಗೆ ಇವತ್ತು ಹಣವನ್ನ ಇವತ್ತು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಕೊಡಬೇಕು ಅಂತ ತೀರ್ಮಾನ ಮಾಡೋದು. ಮನೆ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಆ ಬೀರ್ ಕಾಂಗ್ರೆಸ್ನ ನಾಯಕರಿಗೆ ಹೇಳ್ತೇನೆ, ಯಾತಕ್ಕೆ ಇವತ್ತು ನಾವು ಮನೆ ಕೊಡ್ಲಿಕ್ಕೆ ಆಗ್ಲಿಲ್ಲ, ಯಾತಕ್ಕೆ ನಾವು ಸೈಟ್ ಕೊಡಕ್ಕಾಗ್ಲಿಲ್ಲ ಜನತೆಗೆ ಇಡೀ ರಾಜ್ಯದಲ್ಲಿ? ಚನ್ನಪಟ್ಟಣದ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೇಳು ಚುನಾವಣೆ ಸಮಯ ಬಂದಾಗ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಹದಿನೈದು ಲಕ್ಷ ಮನೆಗಳನ್ನ ಕಟ್ತೀವಿ ಅಂತ ಹೇಳಿ ಘೋಷಣೆ ಮಾಡಿ ಎಲ್ಲರಿಗೂ ನಿಮ್ಮ ಸೂರುಗಳ ತೆಗಿರಿ, ಹೊಸದಾಗಿ ಶುರು ಮಾಡಿ ಫೌಂಡೇಶನ್ ಹಾಕಿ ಅಂದ್ರು. ದುಡ್ಡಿಟ್ಟಿದ್ದೆಷ್ಟು? ಎರಡ್ ಸಾವಿರ ಕೋಟಿ. ದುಡ್ಡು ಎಷ್ಟು ಬೇಕಿತ್ತು? ಹದಿನೈದು ಲಕ್ಷ ಮನೆ ಕಟ್ಟಲಿಕ್ಕೆ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಬೇಕಿತ್ತು. ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಎರಡ್ ಸಾವಿರ ದುಡ್ಡಿಟ್ಟು ಇವತ್ತು ಬಂದು ಕುಮಾರಸ್ವಾಮಿ ಎಷ್ಟು ಕೊಟ್ಟ, ನಾವೇನು ಕೊಟ್ಟು ಅಂತ ಹೇಳ್ತಾ ಕೂತಿದ್ದಾರೆ. ಇಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ದುಡ್ಡಿಡದೆ ಚುನಾವಣೆಯಲ್ಲಿ ಮತ ಪಡಿಬೇಕು.